ಮೇಷರಾಶಿಯ ಯುಗಾದಿ ವರ್ಷ ಭವಿಷ್ಯ ನೀವು ಅಶ್ವಿನಿ ನಕ್ಷತ್ರದ ಒಂದು ಎರಡು ಮೂರು ಮತ್ತು ನಾಲ್ಕನೇ ಪಾದಗಳು ಬರಣಿ ನಕ್ಷತ್ರದ ಒಂದು ಎರಡು ಮೂರು ಮತ್ತು ನಾಲ್ಕನೇ ಪಾದಗಳು ಕೃತ್ತಿಕ ನಕ್ಷತ್ರದ ಒಂದನೇ ಪಾದದಲ್ಲಿ ಜನಿಸಿದ್ದಲ್ಲಿ ನಿಮ್ಮದು ಮೇಷರಾಶಿಯಾಗುತ್ತದೆ ನಿಮ್ಮ ಹೆಸರಿನ ಮೊದಲ ಅಕ್ಷರವು ಚು ಚೆ ಚೋಲ್ ಆಗಿದ್ದಲ್ಲಿ ನಿಮ್ಮದು ಅಶ್ವಿನಿ ನಕ್ಷತ್ರ ಆಗಿರಬಹುದು ನಿಮ್ಮ ಹೆಸರಿನ ಮೊದಲ ಅಕ್ಷರಗಳು ಲೀಲು ಲೇ ಆಗಿದ್ದಲ್ಲಿ ಬರಣಿ ನಕ್ಷತ್ರ ಮತ್ತು ಆಗಿದ್ದಲ್ಲಿ ಕೃತ್ತಿಕ ನಕ್ಷತ್ರ ಆಗಿರಬಹುದು ಮೇಷರಾಶಿಯು ದ್ವಾದಶ ರಾಶಿ ಚಕ್ರಗಳಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಶಿ ಟಗರು ಈ ರಾಶಿಯ ಚಿಹ್ನೆ ಮಂಗಳ ಗ್ರಹವು ಈ ರಾಶಿಯ ಅಧಿಪತಿ ಯಾವುದೇ ವಿಚಾರ ಎಂಥದೇ ಪರಿಸ್ಥಿತಿಯಲ್ಲಿ ತಮ್ಮ ಅಸ್ತಿತ್ವ ಎದ್ದು ಕಾಣಬೇಕು ಎಂಬ ಬಯಕೆ ಈ ರಾಶಿಯವರಿಗೆ ಸಾಮಾನ್ಯವಾಗಿ ಇರುತ್ತದೆ ಮೇಷರಾಶಿಗೆ ಶುಭ ದಿನಾಂಕ ವಾರ ಬಣ್ಣ ಮೇಷರಾಶಿಯಲ್ಲಿ ಜನಿಸಿದವರು ನೆನಪಿಟ್ಟುಕೊಳ್ಳಬೇಕಾದ ವಿಚಾರಗಳು ಇವು ಶುಭ ದಿನಾಂಕಗಳು ಆರು ಎಂಟು ಒಂಬತ್ತು ಶುಭವಾರಗಳು ಭಾನುವಾರ ಸೋಮವಾರ ಮಂಗಳವಾರ ಮತ್ತು ಗುರುವಾರ ಶುಭವರ್ಣ ನೀಲಿ ಅಶುಭವರ್ಣ ಕಪ್ಪು ಮತ್ತು ಹಸಿರು ಶುಭ ದಿಕ್ಕು ಪೂರ್ವ ಉತ್ತರ ಮತ್ತು ಈಶಾನ್ಯ ಶುಭ ತಿಂಗಳು ಜುಲೈ ಹದಿನೈದರಿಂದ ರಿಂದ ಸೆಪ್ಟೆಂಬರ್ ಹದಿನೈದು ಮತ್ತು ಡಿಸೆಂಬರ್ ಹದಿನೈದರಿಂದ ರಿಂದ ಜನವರಿ ಹದಿನಾಲ್ಕು ಶುಭ ಹರಳು ಹವಳ ಮಾಣಿಕ್ಯ ಮತ್ತು ಕನಕಪುಷ್ಯರಾಗ ಶುಭ ರಾಶಿ ಕಟಕ ಸಿಂಹ ವೃಶ್ಚಿಕ ಮತ್ತು ಧನು ಅಶುಭ ರಾಶಿ ಮಿಥುನ ಕನ್ಯಾ ಮತ್ತು ಕುಂಭ ಪರಿಹಾರ ವಲ್ಲಿನಾಗರ ಪೂಜೆಯನ್ನು ಮಾಡಿರಿ ಕಪ್ಪು ಹಸುವಿಗೆ ಆಹಾರವನ್ನು ನೀಡಿರಿ ಬನ್ನಿ ಈಗ ಮೇಷರಾಶಿಯವರ ವಿಶ್ವವಸು ಸಂವತ್ಸರದ ವರ್ಷ ಭವಿಷ್ಯ ಎರಡು ಸಾವಿರ ಇಪ್ಪತ್ತೈದು ಹೇಗಿದೆ ಎಂದು ತಿಳಿಯೋಣ ನಿಮ್ಮ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗುತ್ತವೆ ಸಂತಾನ ಲಾಭವಿದೆ ಕಣ್ಣಿನ ತೊಂದರೆಯಿಂದ ಬಳಲುವಿರಿ ಚಿಕ್ಕ ಮಕ್ಕಳ ತಲೆಗೆ ಪೆಟ್ಟಾಗುತ್ತದೆ ಹಣಕಾಸಿನ ತೊಂದರೆ ಇರುವುದಿಲ್ಲ ಆದಾಯವು ಮಧ್ಯಮ ಗತಿಯಲ್ಲಿರುತ್ತದೆ ಕುಟುಂಬ ಮತ್ತು ಸಮಾಜದಲ್ಲಿ ವಿಶೇಷವಾದ ಗೌರವ ದೊರೆಯುತ್ತದೆ ನೀರಿರುವ ಪ್ರದೇಶಗಳಲ್ಲಿ ತೊಂದರೆ ಇರಲಿದೆ ಬಂದು ಬಳಗದವರ ಜೊತೆ ಉತ್ತಮ ಬಾಂಧವ್ಯ ಇರುವುದಿಲ್ಲ ಹಿರಿಯರಿಗೆ ಆರಂಭಿಸಿದ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗುತ್ತದೆ ಸ್ವಂತ ವ್ಯಾಪಾರ ವ್ಯವಹಾರವಿದ್ದಲ್ಲಿ ಉತ್ತಮ ಆದಾಯವಿರುತ್ತದೆ ಮನೆತನದ ಉದ್ಯೋಗವೊಂದನ್ನು ಆರಂಭಿಸುವಿರಿ ಮನಸ್ಸಿನಲ್ಲಿ ಅನಾವಶ್ಯಕವಾದ ಚಿಂತೆ ಇರುತ್ತದೆ ಸ್ಥಿರವಾದ ಮನಸ್ಸಿಲ್ಲದ ಕಾರಣ ಉದ್ಯೋಗವನ್ನು ಬದಲಾಯಿಸುವಿರಿ ಒಳ್ಳೆಯ ಹೆಸರನ್ನು ಪಡೆಯುವ ಸಲುವಾಗಿ ಹೆಚ್ಚಿನ ಜವಾಬ್ದಾರಿಗಳನ್ನು ಒಪ್ಪಿಕೊಳ್ಳುವಿರಿ ಸೋದರಿಗೆ ಇದ್ದ ಹಣದ ತೊಂದರೆ ದೂರವಾಗುತ್ತದೆ ಉದ್ಯೋಗದಲ್ಲಿ ಉನ್ನತ ಅಧಿಕಾರ ದೊರೆಯುತ್ತದೆ ತಾಳ್ಮೆಯಿಂದ ಎಲ್ಲರೊಂದಿಗೆ ವರ್ತಿಸುವಿರಿ ಆದರೆ ಕೋಪ ಬಂದರೆ ಸಹನೆ ಕಳೆದುಕೊಳ್ಳುವಿರಿ ಸ್ತ್ರೀಯರಿಗೆ ಉಷ್ಣ ವಾಯುವಿನ ತೊಂದರೆ ಇರುತ್ತದೆ ಗುರು ಹಿರಿಯರಲ್ಲಿ ವಿಶೇಷವಾದ ಗೌರವ ಇರುತ್ತದೆ ಯುವಕ ಯುವತಿಯರಿಗೆ ವಿಶೇಷವಾದಂತಹ ಅನುಕೂಲಗಳು ದೊರೆಯುತ್ತವೆ ಆತುರದ ಗುಣವನ್ನು ಕಡಿಮೆ ಮಾಡಿಕೊಳ್ಳಬೇಕು ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿ ತೋರುವುದಿಲ್ಲ ಅನಾರೋಗ್ಯ ಇದ್ದರೂ ಯಾವುದೇ ತೊಂದರೆ ಕಂಡುಬರುವುದಿಲ್ಲ ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವಿದ್ಯಾಭ್ಯಾಸವನ್ನು ಮುಂದುವರೆಸುತ್ತಾರೆ ಬೇರೆಯವರಲ್ಲಿ ನಿಮ್ಮ ಮನದಾಳದ ವಿಚಾರಗಳನ್ನು ಹಂಚಿಕೊಳ್ಳುವುದಿಲ್ಲ ಆರಂಭದ ಜೀವನವನ್ನು ಇಷ್ಟಪಡುವುದಿಲ್ಲ ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿ ತೋರುವುದಿಲ್ಲ ಜನ ಮೆಚ್ಚುವ ಕೆಲಸ ಕಾರ್ಯಗಳನ್ನು ಮಾಡುವಿರಿ ಸಮಾಜದಲ್ಲಿ ವಿಶೇಷ ಗೌರವ ದೊರೆಯುತ್ತದೆ ಬೇರೆಯವರಿಗೆ ಅಸಾಧ್ಯವಾದಂತಹ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡಬಲ್ಲಿರಿ ಹೊಸ ಕೆಲಸ ಕಾರ್ಯಗಳಲ್ಲಿ ಆರಂಭದ ವೇಳೆ ಅಡ್ಡಿ ಆತಂಕಗಳು ಎದುರಾಗುತ್ತವೆ ಅನಾವಶ್ಯಕ ಪ್ರಯಾಣಕ್ಕಾಗಿ ಹಣ ವೆಚ್ಚವಾಗುತ್ತದೆ ಉತ್ತಮ ಆದಾಯವಿರುವ ಕಾರಣ ಹಣವನ್ನು ಉಳಿಸುವ ಪ್ರಯತ್ನ ಮಾಡುವಿರಿ ಕ್ರಮೇಣವಾಗಿ ದೇಹದ ತೂಕವು ಹೆಚ್ಚುತ್ತದೆ ವಿಶ್ರಾಂತಿ ಇರದ ದುಡಿಮೆ ಇರುತ್ತದೆ ಸ್ತ್ರೀಯರಿಗೆ ಅನಾರೋಗ್ಯವಿರುತ್ತದೆ ಬಾಣಂತಿಯರ ಆರೋಗ್ಯದ ಬಗ್ಗೆ ಗಮನವಿರಲಿ ದಾಂಪತ್ಯ ಜೀವನದಲ್ಲಿ ಸಂತೋಷದ ಸಮಯ ಇರುತ್ತವೆ ನಿಮ್ಮ ಪತ್ನಿಯು ಧೈರ್ಯದಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ ಹತದಿಂದ ನಿಮ್ಮ ತೀರ್ಮಾನಗಳನ್ನು ಬೇರೆಯವರು ಒಪ್ಪುವಂತೆ ಮಾಡುವಿರಿ ಮಾವನ ಜೊತೆಯಲ್ಲಿ ಮನಸ್ತಾಪವಿರುತ್ತದೆ ನಿಮ್ಮ ಬಾಳ ಸಂಗಾತಿಗೆ ಒಪ್ಪದ ದೋಷವಿರುತ್ತದೆ ರಕ್ತಕ್ಕೆ ಸಂಬಂಧಿಸಿದ ದೋಷದಿಂದ ಬಳಲುತ್ತಿರುವವರು ಎಚ್ಚರಿಕೆ ವಹಿಸಬೇಕು ಸ್ತ್ರೀಯರಿಗೆ ವಿಶೇಷ ಅನುಕೂಲಗಳು ದೊರೆಯುತ್ತವೆ ವಿಶೇಷ ವ್ಯಕ್ತಿಯನ್ನು ಭೇಟಿ ಮಾಡುವಿರಿ ನಿರಾಸೆ ಮತ್ತು ಸೋಲನ್ನು ಒಪ್ಪದೆ ಭಾವುಕರಾಗಿ ವರ್ತಿಸುವಿರಿ ಸ್ತ್ರೀಯರಿಗೆ ವಿಶೇಷ ಅನುಕೂಲಗಳು ದೊರೆಯುತ್ತವೆ ದಂಪತಿ ನಡುವೆ ಬೇಸರ ಇದ್ದರೂ ಬಹುಕಾಲ ಇರುವುದಿಲ್ಲ ನಿಮ್ಮಲ್ಲಿರುವ ಕ್ಷಮಾಗುಣವು ಎಲ್ಲರ ಮನಸ್ಸನ್ನು ಗೆಲ್ಲುತ್ತದೆ ಹಣಕಾಸಿನ ವ್ಯವಹಾರದಲ್ಲಿ ವಿಶೇಷವಾದ ಲಾಭವಿರುತ್ತದೆ ಬುದ್ಧಿವಂತಿಕೆಯಿಂದ ಖರ್ಚು ವೆಚ್ಚಗಳನ್ನು ನಿರ್ವಹಿಸುವಿರಿ ನಿರುದ್ಯೋಗಿಗಳಿಗೆ ವೈಭವಯುತ ಸಂಸ್ಥೆಯಲ್ಲಿ ಉದ್ಯೋಗ ದೊರೆಯುತ್ತದೆ ಆತ್ಮೀಯರ ಮಾತಿಗೆ ಮಾಡಿದ್ದು ಹಣ ನೀಡಬೇಕಾಗುತ್ತದೆ ಮಕ್ಕಳೊಂದಿಗೆ ವಿವಾದಗಳು ಸದಾಕಾಲ ಇರುತ್ತವೆ ಕುಟುಂಬದ ಹಿರಿಯರು ಪ್ರಯಾಣ ಬೆಳೆಸುತ್ತಾರೆ ಹುಟ್ಟೂರಿನಿಂದ ಅಥವಾ ಕುಟುಂಬದಿಂದ ಉದ್ಯೋಗದ ಸಲುವಾಗಿ ಪರಸ್ಥಳದಲ್ಲಿ ನೆಲೆಸಬೇಕಾಗುತ್ತದೆ ಕಾನೂನಿಗೆ ಸಂಬಂಧಪಟ್ಟ ಹೋರಾಟದಲ್ಲಿ ಯಶಸ್ಸು ದೊರೆಯುತ್ತದೆ ಗೌರವ ಪ್ರತಿಷ್ಠೆಯನ್ನು ಕಾಪಾಡಿಕೊಳ್ಳಲು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗುವಿರಿ ಸ್ತ್ರೀಯರು ಅವರಿಗೆ ಇಷ್ಟವೆನಿಸುವ ಒಡವೆ ವಸ್ತುಗಳನ್ನು ಖರೀದಿಸುತ್ತಾರೆ ಪರಿಹಾರಗಳು ಪ್ರತಿದಿನ ಶ್ರೀ ಆದಿತ್ಯ ಹೃದಯ ಪಠಿಸುವುದರಿಂದ ಅಥವಾ ಕೇಳುವುದರಿಂದ ಆತ್ಮಶಕ್ತಿಯು ಹೆಚ್ಚುತ್ತದೆ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ